Puneeth Kerehalli Activa Honda ಕಳವು, ಎಷ್ಟೇ ಹುಡುಕಿದ್ರೂ ಸಿಗ್ತಾ ಇಲ್ಲ. ಪೊಲೀಸ್ ಠಾಣೆಗೆ ಹೋಗಿ ಸಾಕಾಯ್ತು. ಫೋನ್ ಪೇ ಅಕೌಂಟ್ ಒಂದು ತಿಂಗಳಿಂದ ಬ್ಲಾಕ್ ಆಗಿದೆ. ನನಗೆ ಎಲ್ಲಾ ಸಮಸ್ಯೆಗಳು ಒಟ್ಟೊಟ್ಟಿಗೆ ಬಂದಿವೆ. ಹೊಸದೊಂದು ಸೆಕೆಂಡ್ ಹ್ಯಾಂಡ್ ಆಕ್ಟಿವಾ ಇದ್ರೆ ಹೇಳಿ, ಪೋಸ್ಟ್ ಮಾಡಿ ಬೇಸರ ತೋಡಿಕೊಂಡ Puneeth Kerehalli. Puneeth Kerehalli ಅವರು ಬೆಳ್ಳಂಬೆಳಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಒಂದನ್ನ ಹಾಕಿದ್ದಾರೆ. ತನ್ನ ಆಕ್ಟಿವಾ ಹೋಂಡಾ ಕಳ್ಳತನ ಆಗಿರುವ ಬಗ್ಗೆ ಅವರು ಪೋಸ್ಟ್ ಅನ್ನ ಹಾಕಿದ್ದಾರೆ. ಸ್ನೇಹಿತರೆ, ಮೊನ್ನೆ ನಾನು ಬೆಂಗಳೂರಿನ ಅಹಮದ್ ನಗರಕ್ಕೆ ಗೋರಕ್ಷಣೆಗೆ ಅಂತ ಬೈಕ್ನಲ್ಲಿ ಹೋಗಿದ್ದನ್ನ ನೀವೆಲ್ಲ ನೋಡಿದ್ದೀರಾ. ಕಳೆದ 5 ವರ್ಷಗಳಲ್ಲಿ ನಾನು ನನ್ನ ಓಡಾಟಕ್ಕೆ ಎಂದು ತೆಗೆದುಕೊಂಡ ಒಂದು ವಾಹನ ಅಂದ್ರೆ ಅದು ಈ ಬೈಕ್. ಇದನ್ನ ನಾನೊಬ್ನೇ ಅಲ್ಲ, ನಮ್ಮ ತಂಡ ಕೂಡ ಅನೇಕ ಕೆಲಸಗಳಿಗೆ ಬಳಸ್ತಾ ಇತ್ತು. ಆದ್ರೆ ಮೊನ್ನೆ ಪೊಲೀಸರು ನನ್ನನ್ನ ಅಲ್ಲಿಂದ ಬಂಧಿಸಲು ಮುಂದಾದಾಗ ನಾನು ನನ್ನ ಬೈಕ್ ತೆಗೆದುಕೊಳ್ಳುತ್ತೇನೆ ಎಂದ್ರೂ ಬಿಡದೆ ಬಲವಂತದಿಂದ ನನ್ನನ್ನ ಅಲ್ಲಿಂದ ಅವರ ಪೊಲೀಸ್ ಜೀಪ್ನಲ್ಲಿ ಕರ್ಕೊಂಡು ಬಂದ್ರು. ಕರೆ ಮಾಡಿ ನಮ್ಮ ಹುಡುಗರಿಗೆ ಕೀ ಕೊಟ್ಟು ಬೈಕ್ ತರೋದಕ್ಕೆ ತಿಳಿಸೋಣ ಅಂದ್ರೆ ನನ್ನ ಮೊಬೈಲ್ ಕೂಡ ನನ್ನಿಂದ ತೆಗೆದುಕೊಂಡ್ರು. ಮರುದಿನ ನಮ್ಮ ಹುಡುಗರು ನಾನು ಬೈಕ್ ನಿಲ್ಲಿಸಿದ್ದ ಸ್ಥಳಕ್ಕೆ ಹೋಗಿ ನೋಡಿದ್ರೆ ಅಲ್ಲಿ ಬೈಕ್ ಇರ್ಲಿಲ್ಲ. ಅಂದಿನಿಂದ ನಿನ್ನೆವರೆಗೂ ಪೊಲೀಸ್ ಠಾಣೆಗೆ ಹೋಗಿ ಬಂದು ಸಾಕಾಗಿದೆ. ಅವರು ಹೋಗಿ ಹುಡುಕಿದ್ವಿ, ಸಿಕ್ಕಿಲ್ಲ, ಸಿಕ್ಕ ತಕ್ಷಣ ನಿಮ್ಗೆ ಮಾಹಿತಿ ನೀಡ್ತೀವಿ ಅಂತ ಹೇಳ್ತಿದ್ದಾರೆ. ಅದ್ ಯಾವಾಗ ಸಿಗುತ್ತೋ ಗೊತ್ತಿಲ್ಲ. ಇದ್ದ ಕಡೆ ನನ್ನ ಫೋನ್ ಪೇ ಅಕೌಂಟ್ ಕೂಡ ಬ್ಲಾಕ್ ಮಾಡಿಸಿ ಒಂದು ತಿಂಗಳಾಗ್ತಾ ಬಂತು, ಅದು ಕೂಡ ಓಪನ್ ಆಗ್ತಾ ಇಲ್ಲ. ಇರ್ಲಿ, ಸಮಸ್ಯೆಗಳು ಕೆಲವೊಮ್ಮೆ ಒಟ್ಟಾಗಿ ಬರ್ತವೆಯಂತೆ. ಈಗ ನಿಮ್ಮಲ್ಲಿ ಒಂದು ಮನವಿ ಏನಂದ್ರೆ, ನಮ್ಮ ತಂಡಕ್ಕೆ ಓಡಾಡೋದಕ್ಕೆ ಒಂದು ಆಕ್ಟಿವಾ ರೀತಿಯ ಬೈಕ್ ಬೇಕೇ ಬೇಕು. ಯಾರಾದ್ರೂ ಕಡಿಮೆ ಬೆಲೆಯಲ್ಲಿ ಒಳ್ಳೆಯ ಸೆಕೆಂಡ್ ಹ್ಯಾಂಡ್ ಬೈಕ್ ಕೊಡುವವರಿದ್ರೆ ದಯವಿಟ್ಟು ತಿಳಿಸಿ. ಹೀಗಂತ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಅನ್ನ ಹಾಕಿದ್ದಾರೆ. ಹಾಗೆ ತಮ್ಮ ದೂರವಾಣಿ ಸಂಖ್ಯೆಯನ್ನ ಕೂಡ ಹೇಳಿದ್ದಾರೆ. ಈ ಪೋಸ್ಟ್ ಸದ್ಯಕ್ಕೆ ಭಾರಿ ಸದ್ದು ಮಾಡ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಸಾಕಷ್ಟು ಮಂದಿ ಈ ಪೋಸ್ಟ್ ಅನ್ನ ಶೇರ್ ಕೂಡ ಮಾಡಿದ್ದಾರೆ.
Excellence, excellence, excellence NEET Academy. 150 topics, complete concept of biology, chemistry, physics, most simplified methods, easy to understand, hard to forget explanation. All these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.